ಹಾಗಳಿ ಇವ್ರು ಯಾರೇ ತಾಯಿ ಇಂಥರ್ ಬಂದವ್ರು ನಮ್ಮ ಊರಕ್ಕೆ? ಅಯ್ಯೋ ಶಿವನಿ, ಯಾಕ ಯಾವ ಊರ್ ನಿಮ್ದು? ಹ್ಞೂ ಕಣೆ ಲಸ್ಮಕ್ಕ, ಯಾರೋ ಹೊಸಬ್ರು ಇದ್ದಂಗ ಇದಾರೆ ಇವ್ರು, ಯಾರಂಬುದೇ ಗೊತ್ತಿಲ್ಲ. ಅಯ್ಯೋ ಶಿವನಿ, ಯಾರಮ್ ನೀವು? ಯಾವ ಊರರು? ಏ ಲಸ್ಮಕ್ಕ, ನಾನಲ್ವೇನೆ ಜಯಮ್ಮ, ಏ ಗುರ್ಸಿಗ್ಲಿಲ್ವೇ? ಏ ಕೂದ್ಲು ಬಂದವ್ ಕಣೆ, ಎಣ್ಣೆ ಹಚ್ಕೊಂಡಲ್ಲ, ಇದು ಯಾವ್ದೋ ಸೆನಾಕ್ ಇರೋದ್ ಕೊಟ್ಟವನೆ ಯಪ್ಪ. ಅದಕ್ಕೆ ಕೂದ್ಲು ಸೆನಾಕ್ ಬೆಳ್ದವ್ ಕಣೆ, ನೋಡಿ ಏನ್ ಸೆನಾಕ್ ಬೆಳ್ದವ್ ಹಂಗೆ ಕೂದ್ಲು. ಅಯ್ಯಯ್ಯಪ್ಪ, ಹೌದೇ ಜೇಕಯ್ಯ, ನೀನೇ ರಾಮಾದೇವ್ರಿ? ಅಬ್ಬಾ ಕೂದ್ಲು ಹಂಗ್ ಬಂದವೆ ತಾಯಿ. ಅಲ್ಲ ನೋಡಿ, ಬ್ಯಾಳ ಕರಿಯತ್ತಿಗೆ ಒಂದೇ ದಿನ ಕೆಂಪ ಕಾಣಕ್ ಬಂದ್ಬಿಟ್ಟವೆ. ನಿಂಗಜ್ಜ ನಮ್ ಜಯ್ಯಕ್ಕಯ್ಯ. ಅಯ್ಯ ಶಿವನಿ, ಕರ್ಗು ಬೆಳಗು ಕರ್ಗು ಬೆಳಗು ಕೂಡ ಇದಾವಲ್ಲ, ಯಾಕೆ ಹಿಂಗ್ ಬಂದ ಕೂದ್ಲು? ಹೂನೆ ಲಸ್ಮಕ್ಕ, ನಾನೇನೆ ಎಲ್ಲನಾ ಇವಾಗ ಬ್ಯೂಟಿ ಪಾರ್ಲರ್ ಹೋಗಿದ್ದೆ, ಎಲ್ಲ ಶೈನಿಂಗ್ ಹಾಕ್ಸ್ಕೊಂಬಂದೆ, ಚೆನ್ನಾಗ್ ಕಾಮ್ಲಿ ಅಂತ ಹೇಳಿ ಶೈನಿಂಗ್ ಹಾಕ್ಸಿದೀನಿ ಕಣೆ ಲಸ್ಮಕ್ಕ. ಹ್ಮ್ ನೋಡಿ ಎಂತ ಚೆನ್ನಾಗಿ ಬಂದವೆ. ಏ ಐದು ಸಾವಿರ ರೂಪಾಯಿ ಹೋದ್ರು ಹೋಗ್ಲಿ ಬಿಡು. ಹ್ಮ್ ಅಂತ ಎಣ್ಣೆ ಕೊಟ್ಟೋಗ್ಬಿಟ್ಟ ಮಾರಾಯ ಯಾರನ, ಹೆಂಗ ನೀನ್ ಕರ್ಕೊಂಬಂದಿದ್ದ ಆಸೆ ಆತ್ ಕಣಿ. ಹೆಂಗ್ ಬಂದ ನೋಡ್ ಕೂದ್ಲು ಹಂಗೇನೆ. ಹ್ಮ್ ಚೆನ್ನಾಗ್ ಬಂದವಲ್ಲ, ಓಟುದ್ದ ಬಂದ ನೋಡಿ. ಇನ್ನ ಅದು ಓಟು ಎಣ್ಣೆ ಮುಗಿಯತ್ತ ಕಚ್ಕೆ ಬಿಟ್ರೆ ನನ್ನವೇನಿಲ್ಲ, ಕುಂಡಿ ಕೆಳಕನ ಹೋಗ್ತಾ ಕೂದ್ಲು. ಅಯ್ಯಯ್ಯಪ್ಪ ನೋಡಿ ತಾಯಿ ಹೆಂಗ್ ಬಂದವ್ ಲಸ್ಮಕ್ಕ ನೋಡಿ. ಏ ಸಾಕು, ಬಾಸ್ಕೆ ಮಕ್ಕಾಗಲ್ಲ, ಯೋಟನ ಉದ್ದಕ್ಕೆ ಬೆಳೆಸ್ಕೆ ಬೇಡ. ಅಲ್ಲ ನೋಡಿ, ಈಗಲೇ ನೀವು ಒಂದೇ ದಿನಕ್ಕೆ ಯೋಟುದ್ದ ಬಂದವೆ. ಏ ಲಸ್ಮಕ್ಕಗೊಂದು ಬಾಟ್ಲಿ ಕೊಡೆ. ಹಾ ಅವಳವು ಈಟೇ ಇಟ ಇದಾವೆ, ಕೊತ್ತಂಬರಿ ಸೀಡ್ ಇದ್ದಂಗ ಇದಾವೆ. ಜುಟ್ಟು ಈಟೇ ಇಟ ಐತಿ ಲಸ್ಮಕ್ಕೊಂದು, ಅದಕ್ಕೇನೆ ಕೊಡೆ ಅವಳಿಗೊಂದು ಬಾಟ್ಲಿನ. ಹ್ಞೂನಮ್ಮ, ನನಗೆ ದೇವ್ರ ಆಣೆಗೂ ಗುರ್ತು ಸಿಗ್ಲಿಲ್ಲ. ಹ್ಞೂ ನಾನು ಯಾರಪ್ಪ ನಮ್ಮ ಊರಕ್ಕೆ ಯಾರೋ ಹೊಸೊಬ್ರು ಬಂದವ್ರೆ ಅನ್ಕೊಬಿಟ್ಟೆ ಹೋಗತ್ತ. ಏ ಹೋಗು. ಹ್ಞೂ ನಾನು ಏನೋ ಅನ್ಕೊಂಡಿದ್ದೆ, ಯಾ ಬತ್ತಾವೋ ಇಲ್ವೋ, ಸುಮ್ ಸುಮ್ಮನೆ ಕೊಟ್ಟೋದ ಅಯ್ಯಪ್ಪ. ಐದು ಸಾವಿರ ರೂಪಾಯಿ ತಕೊಂಡ, ಬತ್ತಾವೋ ಇಲ್ವಪ್ಪ ಕೂದ್ಲು. ಶಿವನೇ ದೇವ್ರೇ ಅಮ್ಮಂಗಾಗಿತ್ತು ನನಗೆ. ಅಯ್ಯೋ ಶಿವನೇ, ಏನ್ ಚೆನ್ನಾಗಿ ಬಂದ ತಾಯಿ ಹಂಗೆ ಕೂದ್ಲು. ದೇವ್ರ ಆಣೆಗೂ ಆಶ್ಚರ್ಯ ಆಗ್ತೈತಮ್ಮ ಜಯಕಾಯಿ ನೋಡಿದ್ರಿ ನಿಜವಾಗ್ಲೂ ಅಮ್ಮ, ಏನ್ ಚೆನ್ನಾಗಿ ಬಂದವಂಗೆ ಕೂದ್ಲು ನಿನ್ನವಂತೂನು. ಏ ಬಿಡತ್ತ, ಐದು ಸಾವಿರ ರೂಪಾಯಿ ಹೋದ್ರು ಚಿಂತೆಕಿಲ್ಲ ಕಣೆ, ಹೆಂಗ್ ಬಂದವನ್ ಬೇಡ ಕೂದ್ಲು. ನಾನಿಗಿಲ್ಲೋಡು ಎದ್ದೆಡ್ಕೆ ಎದ್ದು ಕನ್ನಡಿಗೆ ನೋಡ್ಕೊಂತೀನಿ. ಅಯ್ಯಪ್ಪ, ನಾನು ಯಾರಪ್ಪ ಮಂಗ ಬಿಡ್ತು ನಿಜವಾಗ್ಲು, ಅನ್ ಚೆನ್ನಾಗಿ ಬಂದ್ವು ಕಣೆ. ಅದಕ್ಕೆ ಎದ್ದಾಗ್ಲೇನೆ ಓನರ್ ಬಂದಿರ್ಲಿಲ್ಲ ಕಣೆ. ಹ್ಞೂ ನನ್ಗೆ ಇವತ್ತೇ ಕೂದ್ಲು ಬಂದಾವೆ, ಓನರ್ ಇವತ್ತೇ ಬಂದಿರಲಿಲ್ಲ ಹೋಗತ್ತ. ಹ್ಞೂ ನಾನು ಹೂವ ತಮನ ಅಂತ ನೋಡಿದೆ, ಕೊನೆ ಸಿಗ್ಲಿಲ್ಲ. ಅದಕ್ಕೆ ಒಂದು ಆಸಳ್ದು ಹೂವನ ಕಿತ್ತಿಂಗ್ ತಲೆಯ ಕಿಕ್ಕೆ ಬಂದೆ ಕಣೆ. ಹ್ಞೂ ಓನರ್ ಇವತ್ತೇ ಬಂದಿಲ್ಲ ಕಣೆ ಲಸ್ಮಕ್ಕ, ಏನು ಮಾಡಾನಿ. ಹ್ಞೂ ನನಗೆ ಕೂದ್ಲು ಬಂದವು ಇವತ್ತು, ಇವತ್ತೇ ಬಂದಿಲ್ಲ ಓನರು. ಏ ಹೋದ್ರು ಪರವಾಗಿಲ್ಲ ಹೇಳಮ್, ಚೆನ್ನಾಗಿ ಬಂದ ತಾಯಿ ಕೂದ್ಲು. ದೇವ್ರ ಆಣಗೂ ನೀನಂತ ಗುರ್ತೇ ಸಿಗಲ್ ಕಣ್ಜಯ್ಯಮ್ಮ. ನಾನು ಯಾರಪ್ಪ ನಮ್ಮೂರಕ್ಕೆ ಹೊಸಬ್ರು ಹಿಂಗೆ ಬಂದಾರ ಮೇಡಮ್ ಇದ್ದಂಗೆ ಇದಾರೆ ಅನ್ಕಂಡೆ. ಯಾರು ನಿಂಗಜ್ಜಿ ಅವರು? ಯಾವ ಊರವ್ರು ಅವರು? ಏ ಮಂಜಕ್ಕ, ನಮ್ಮ ಜಯ್ಯಕ್ಕೈ ಕಣೆ. ಅಯ್ಯಪ್ಪ ಎಣ್ಣೆ ಕೊಟ್ಟೋಗಿದ್ನಲ್ಲ, ಅವು ಕೂದಲು ನೋಡಿ ಹಂಗೆ ಬಂದಾವೆ. ಅಯ್ಯೋ ಶಿವನಿ, ಯೋಟ್ ಉದ್ದ ಬಂದಾವೆ, ನನಗಿನ್ನ ಉದ್ದ ಆಗ್ಯಾವಲ್ಲೇ. ನನ್ನ ಯೋಸ ವರ್ಷದಿಂದ ಬೆಳೆಸೈನಿ ಕೂದಲು ಬೆಳೆಯಂಗೆ ಇಲ್ಲ. ಆ ಎಣ್ಣೆ ಹೆಚ್ಕೊಂತಿಲ್ಲನು ಹೆಂಗ್ ಬಂದವ್ ನೋಡೆ ಕೂದಲು ಮಂಜಕ್ಕ, ಹಂಗೇನೆ ನೋಡಿ ಯೋಟುದ್ದ ಬಂದವೆ.
ಯಪ್ಪ ಹೌದೇನು ಜಯಕೈನಿ? ಅಮ್ಮ ತಾಯಿ ಕೂದಲು ನೋಡಿ ತಾಯಿ ಹೆಂಗ್ ಬಂದವೆ. ಅಲ್ಲ ಅಯ್ಯಪ್ಪ ಒಳ್ಳೆ ಎಣ್ಣೆ ಕೊಟ್ಟೆ ಅನ್ಕಣೆ ಲಸ್ಮಕಯ್ಯ, ಎಂತ ಎಣ್ಣೆ ಕೊಟ್ಟವನೇ ಏನೋ ಏಟುದ್ದ ಕೂದಲು ಬಂದವ ಹಂಗೇನೆ. ಅಬ್ಬಾ ಅಬ್ಬಾ ಅಬ್ಬಾ, ನಂಬಕ್ಕಾಗದೇ ಇಲ್ಲ ರೇನಿ, ಬೆಳ ಕರಿಯಕ್ಕೆ ಹಿಂಗ್ ಬಂದವೆ ಅಂದ್ರೆ. ಅಯ್ಯಪ್ಪ ಈಟುದ್ದ ಕೂದಲು ಬೆಳೆಯಕ್ಕೆ ಒರ್ಸ್ಬೇಕು, ಈ ಗೇಣುದ್ದ ಬೆಳೆಯಕ್ಕೆ ಒರ್ಸಬೇಕು. ಹ್ಞೂ ಬೆಳೆಯೋದೇ ಇಲ್ಲ ರಪ್ ರಪ್ ಕೂದಲು ಅಂತದ್ರಾಗೆ ಒಂದಿನಕ್ಕೆ ಈಟುದ್ದ ಕೂದಲು ಬಂದವೆ ಅಂದ್ರೆ ನಿಜವಾಗ್ಲೂ ನನ್ನ ಕೈಲಿ ನಂಬಕ್ಕೆ ಆಗ್ತಿಲ್ಲ ಕಣೆ. ಯಾರವರು? ಗೌರಮ್ಮ ಬಾಯಲ್ಲಿ ಬಾ, ಅವತ್ತು ನಿನ್ಗೆ ಎಣ್ಣೆ ಕೊಡಕ್ ಬಂದಿದ್ನಲ್ಲ ಯಪ್ಪ ತಲ್ಗಚ್ಚ ಮಾದ ಎಣ್ಣೆ ಮರನ್ ಬಂದಿದ್ನಲ್ಲ ಆ ಯಪ್ಪ ನಾವು ಕೊಟ್ಟಾಗಿರೋ ಎಣ್ಣೆ ಹಚ್ಕೊಂಡಿರಕ್ಕೆ ನೋಡಲ್ಲಿ ಹಂಗ್ ಬಂದ ಕೂದಲು ನಮ್ಮ ಜಯ ಕೈಗೆ. ಅದಕ್ಕೆ ನಾನು ಅವತ್ತು ಬಡ್ಕಂಡೆ ಗೌರಮ್ಗೆ ತಕಳೆ ಅಂತ ಹೇಳಿ, ಮಂಜಕ್ಕಗೂ ಹೇಳ್ದೆ, ಲಸ್ಮಕ್ಕಗೂ ಹೇಳ್ದೆ, ಎಲ್ಲಾರ್ಗೂ ಹೇಳ್ದೆ. ಹ್ಞೂ ಯಾರು ತಂಬ್ಲಿಲ್ಲ ನೋಡು. ನಾನು ಐದು ಸಾವಿರ ರೂಪಾಯಿ ಕೊಟ್ಟು ಎಣ್ಣೆ ತಗೊಂಡಿದ್ಕೆ ಕೂದ್ಲಂಗೆ ಹೆಂಗ್ ಬೆಳ್ದವ ನಾವು, ಏಟುದ್ದ ಬೆಳ್ದವ ನೋಡ ಹಂಗೇನೆ. ಹ್ಞೂ ನಮ್ಮ ತಾಯಿ ಯಪ್ಪ ಯಪ್ಪ ಹೆಂಗ್ ಬೆಳ್ದವ ಹಂಗೇನಿ. ಅಯ್ಯೋ ಶಿವನಿ ಹಿಂಗ್ ಬೆಳಿತಾವ ಅಂಬದ್ ಗೊತ್ತಿದ್ರೆ ನಾನು ಒಂದು ಬಾಟ್ಲಿ ತಕ್ಕಂತಿದ್ದೆ. ಹ್ಞೂ ನಮ್ಮ ಅಕ್ಕನ ಮಗಳವು ಕೂದಿರ್ಲಿಲ್ಲ, ನಮ್ಮ ಅಕ್ಕನ ಮಗಳಿಗೆ ಕಳಿಸ್ತಿದ್ದೆ. ಅವಳವು ಒಂದೀಟು ಸಣ್ಣ ಕೈದಾವೆ, ಹ್ಞೂ ಉತ್ಕೆನ ಇದಾವೆ, ಸಣ್ಣ ಕೈದಾವೆ. ಅದಕ್ಕೇನೆ ನಾನು ನಮ್ಮ ಅಕ್ಕನ ಮಗಳಿಗೆ ಕಳಿಸ್ತಿದ್ದೆ. ಹ್ಞೂ ಏನು ಮಾಡೋಣ, ನನಗೆ ಬೆಳಿತಾವೋ ಹೆಂಗಪ್ಪ ಅಂತ ನಾನು ನಂಬಲಿಲ್ಲ, ನನಗೆ ಯಾಕೋ ನಂಬಿಕೆನೇ ಇರಲಿಲ್ಲ, ಅದಕ್ಕೆ ತಕೊಂಬ್ಲಿಲ್ಲ ನಾನು ಎಣ್ಣೆನ. ಅಯ್ಯೋ ಶಿವನೇ ದೇವ್ರೇ, ನಾನು ತಕೊಂತಿದ್ನಲ್ಲಪ್ಪ. ಇನ್ನು ಐದಾವೆ ಯಾಕ ನಿಂತ ಬಾಟ್ಲಿ, ಎಣ್ಣೆ ಬಾಟ್ಲಿ ಇದ್ರೆ ಕೊಡು, ನಮ್ಮ ಅಕ್ಕನ ಮಗಳಿಗೆ ಒಂದು ಕಳಿಸ್ತೀನಿ. ಇಲ್ಲ ನಾನು ನೋಡ್ತೀನಿ. ಹ್ಞೂ ಕಾಣಲ್ಲ ಸೇನಕ್ಕೆ ಬಂದವಿ. ಹ್ಞೂ ಅಲ್ವೇನೆ ಗೌರಮ್ಮ, ಹೆಂಗ್ ಬಂದವೆ ತಾಯಿ ಹಂಗೇನೆ ಹೇಳತ್ತ. ನೀವು ಯಾಕನ ಒಂದು ಐನೂರು ಸಾವಿರ ಖರ್ಚು ಮಾಡಕ್ಕೆ ಹಿಂದೆ ಮುಂದೆ ನೋಡ್ತೀರ್ ಕಣೆ ಲಸ್ಮಕ್ಕ. ಹ್ಞೂ ನಾನು ಬಡ್ಕಂಡೆ ತಾಕಳೆ, ನನ್ನ ಕೂದಲು ಬತ್ತಾವೆ, ಅವ್ರೇನು ಸುಮ್ಮ ಸುಮ್ಮನೆ ಹೇಳಲ್ಲ. ಆ ಬಾಟ್ಲಿ ಮೇಲೆ ಇರ್ಲಿಲ್ವಿ, ಇಷ್ಟುದ್ದ ಕೂದಲು ಬತ್ತಾವೆ, ದಟ್ಟವಾಗಿ ಬತ್ತಾವೆ ಅಂತ ಅಯ್ಯಪ್ಪನೇ ಹೇಳ್ದ. ಪಾಪ ಸುಳ್ಳು ಹೇಳ್ತಾರ ಅವ್ರು ಎಣ್ಣೆ ತಂದಾರು. ಹ್ಞೂ ಕೊಬ್ಬರಿ ಎಣ್ಣೆ ಬೇರೆ ಫ್ರೀ ಕೊಟ್ರು ಒಂದು ಲೀಟ್ರದ ಅದ್ರ ಜೊತೆಗೆ ಯಾಕೆ ಬರುತ್ತೆ? ಹ್ಞೂ ಹೆಂಗನ ಕೂದಲು ಬಂದ್ವಲ್ಲ, ಏಳು ದುಡ್ಡು ಕೊಟ್ರು ಕೂದಲು ಬರಲ್ಲ. ಅದಕ್ಕೇನೆ ಹೆಂಗತ್ತ ಎಣ್ಣೆ ತಂಡಿಕ್ಕೆ ನೋಡಿ ಇವತ್ತು ನನಗೆ ಕೂದಲು ಬಂದ್ವ, ನೀವು ತಾಕಂಬ್ಲಿಲ್ಲ. ಯೋಟ್ ಹೇಳ್ದೆ ಬಡ್ಕಂಡೆ ತಾಕಾಳಿ ಲಸ್ಮಕ್ಕ ನೀನೊಂದು ಬಾಟ್ಲಿನಾ ಅಂತ. ನನಗೆ ಅಂಥವಕ್ಕೆಲ್ಲ ದುಡ್ಡಿಕ್ಕಯ್ಯೇ ಬರಲ್ಲ ಕಣೆ ಯಾಕ. ಹ್ಞೂ ಏನು ಮಾಡೋಣ, ಏ ಹೋಗತ್ತ, ನಾನು ತಾಂಡಿದ್ರು ತಾಂತಿದ್ದೆ. ಥು ನೀವಾಗ ನಿನ್ನ ಕೂದಲು ನೋಡಿರಿ ನನಗೆ ತಕಬೇಕಾಯ್ತು ಅಂತ ಅನಿಸ್ತೈತಿ. ಅಯ್ಯೋ ಅಯ್ಯಪ್ಪ ಎಣ್ಣೆ ಮರನು ತಿರುಗಿ ಬತ್ತಾನೋ ಇಲ್ವೋ, ನಿಂತಾಗೆ ಐತಲ್ಲ ಅದನ್ನೇ ಒಂದು ಬಾಟ್ಲಿ ಕೊಡು, ತೀರಾ ಒಂದು ಸಾವಿರ ರೂಪಾಯಿ ಕೊಡ್ತೀನಿ ತಕೊಳ್ರಿ ಮತ್ತೆ. ಹ್ಞೂ ಮಂಜಕ್ಕ ನಿನ್ಗೂ ಕೊಡನೇನೆ ಒಂದು ಬಾಟ್ಲಿನಾ? ಗೌರಮ್ಮ ನಿನ್ಗೂ ಕೊಡನೇನೆ? ಹ್ಞೂ ಕೊಡು. ನಮ್ಮ ಇವ್ರಿಗೆ ನಮ್ಮ ತಮ್ಮನ ಮಗಳಿಗೊಬ್ಳಿಗೆ ಕೂದಲಿಲ್ಲ, ಅವಳು ಈಟೇ ಈಟೇ ಇರೋದು. ಯಾಕೆ ಬೆಳೆಯಲ್ಲ ಪಟ್ಟೆ ಸಿರದಿಂದ ಕೆಳ ಹಾಕಿ ಅಂತಾರೆ ನಿನ್ನಂಗೆನೆ ಗುಂಗುಂಗ್ರು ಕೂದಲು ಯಾಕೆ ಬೆಳೆಯಲ್ವಂತೆ, ಅದಕ್ಕೇನೆ ಅದನ್ನ ಹಚ್ಚುತ್ತೀವಿ. ಹ್ಞೂ ಕಳಿಸ್ತೀನಿ, ನನಗೂ ಒಂದು ಬಾಟ್ಲಿ ಕೊಡು, ಗೌರಮ್ಗೊಂದು ಬಾಟ್ಲಿ ಕೊಡು, ಲಸ್ಮಕ್ಕೊಂದು ಲಸ್ಮಕ್ಕೊಂದು ಬಾಟ್ಲಿ ಕೊಡು, ಎಲ್ಲಾರ್ಗು ಒಂದೊಂದು ಬಾಟ್ಲಿ ಕೊಟ್ಬಿಡು. ಏ ಸಾಕು ನನಗೇನು ಇಷ್ಟಿದ್ರು, ನನಗೆ ಅವಾಗಂದ್ರೆ ಪುಟ ಇರ್ಲಿಲ್ವಲ್ಲ ಅದಕ್ಕೇನೆ ಬೇಜಾರಾಗೋದು. ಹೆಂಗತ್ತ ಇಷ್ಟು ಬಂದವಲ್ಲ ಸಾಕು, ಇಷ್ಟು ಬಂದರೆ ಸಾಕಮ್ಮ. ಹ್ಞೂ ಜಾಸ್ತಿ ಏನು ಬೇಡ, ಜಾಸ್ತಿ ಬಂದುಬಿಟ್ರೆ ಬಾಸ್ಕೊಂಬಕ್ಕಾಗಲ್ಲ, ಸ್ನಾನ ಮಾಡೋಕ್ಕಾಗಲ್ಲ. ನಾನು ನೋಡಿದ್ರೆ ದಿನಾ ಸ್ನಾನ ಮಾಡ್ತೀನಿ, ನನಗೆ ಯಾವಾಗಲೂ ತಲೆ ಬಚ್ಕೊಂಡಿರ್ಬೇಕು, ಅದಕ್ಕೇನೆ ನನಗೇನು ಜಾಸ್ತಿ ಬೇಡ. ತಗೊಳ್ರಿ ಎಲ್ಲರೂ ಒಂದೊಂದು ಬಾಟ್ಲಿನ.
ಹ್ಞೂ ಸರಿ ಅಂತ ತಾಯಿ, ಆಮೇಲಿಂದ ನಾ ಮಂತಾಕ್ ಬತ್ನಿ, ಯಾರಿಗೂ ಕೊಡಕ್ ಹೋಗ್ಬೇಡ, ನನಗೆ ಎತ್ತಿಕ್ಕ ಹಂಗ ತಿರ್ಗ್ ಬಂದು ಇಸ್ಕೊಂಡು ಹೋಗ್ತೀನಿ ನೋಡು. ತಿರ್ಗಿ ಒಳ್ಳಿಲ್ಲ ಲಸ್ಮಕ್ಕ, ಯಾರ್ಗನ ಬ್ಯಾರ್ಯಾರಿಗೆ ಕೊಟ್ಟೆ ಏನ್ ಬೇಡ. ಏ ಇಲ್ಲ, ಹ್ಞೂ ಹೇಳಿದ್ಮೇಲೆ ಮುಗೀತು, ನಾನೇನು ಯಾರಿಗೂ ಕೊಡಲ್ಲ. ಹ್ಞೂ ಬರ್ಲಿ, ಗೌರಮ್ಮನ ಬಾಟ್ಲಿ, ಮಂಜಕ್ಕೊಂದು ಬಾಟ್ಲಿ, ಲಸ್ಮಕ್ಕೊಂದು ಬಾಟ್ಲಿ, ಇನ್ನು ಇಸ್ಕೊಂಡವ್ರೆ ಇನ್ನ ಇನ್ನೊಂದು ಬಾಟ್ಲಿ ಉಳಿತೈತಲ್ಲ. ಹ್ಞೂ ಇನ್ನೂ ನಾಲ್ಕು ಬಾಟ್ಲಿ ಇದಾವೆ, ಇನ್ನೂ ಒಂದೇ ಪಟ ಹಚ್ಕೊಂಡಿರೋದು ನಾನು. ಹ್ಞೂ ಸುಮ್ಮನೆ ಇನ್ಯಾಕತ್ತ ಇಕ್ಕೊಂಡು ಅಂತ ನಿಮಗೆ ಕೊಡ್ತೀನಿ ಬಿಡತ್ತಂಗಾರೆ. ಇವಾಗ ನೀನು ಹೆಂಗು ಉಳ್ಳ ಮಾಡ್ದಿದ್ಯಲ್ಲ, ಅದ್ರಾಗೆ ಒಂದು ತೊಟ್ಟು ಒಯ್ಯಿ ಬಾಟ್ಲಿ ತತ್ನಿ. ಹಾಂ ಇನ್ಯಾಕೆ ನೀನು ಒಂದೇ ದಿವಸಕ್ಕೆ ಈ ಪಟ್ಟಿ ಬೆಳೆದವನ್ ಮೇಲೆ ನಾನೊಂದು ಬಾಟ್ಲಿ ತಾಂದಿನ್ ಯಾಕೆ ವೇಸ್ಟ್ ಮಾಡೋಣ? ಹ್ಞೂ ಕಣೆ ಲಸ್ಮಕ್ಕ, ಸುಮ್ಮನೆ ಒಂದು ಬಾಟ್ಲಿ ತಗೊಂಡೋಗಿ ವಯಸ್ಕೆ ಬ ಎಣ್ಣೆನ. ಹ್ಞೂ ಸುಮ್ಮನೆ ಯಾಕೆ ಒಂದು ಬಾಟ್ಲಿ ತತ್ತೀಯ ನೋಡು, ಒಂದೇ ದಿನ ಹಚ್ಕೊಂಡ್ರೆ ಸಾಕು, ಇಟ್ಟುದ್ದ ಬಂದು ಬಿಡ್ತಾವೆ. ಇರನ ಮಂಜಕ್ಕೂನು ಗೌರಮ್ಮಗೂ ಒಂದೊಂದು ಬಾಟ್ಲಿ ಕೊಡು, ನನಗೆ ಬಾಟ್ಲಕ್ ಬಿಟ್ಕೊಡು ಒಂದಿಟ್ಟು ಎಣ್ಣೆನ. ನಾವು ಬೋಲ್ ಸೆಳಪೆ ಆಗ್ಯಾವಿ, ದಪ್ಪಗೆ ಬರ್ಬೇಕಂದ್ರೆ ನನ್ನ ಮುಂಚೆಗೆ ದಪ್ಪ ಇದ್ವು ನನ್ನವು. ಹ್ಞೂ ಅವಾಗ ನಾವು ಹಿಂಗೆ ಇದ್ದಿದ್ದು, ಮದುವೆಗಿನ ಮುಂಚೆ ನಾವು ಹಿಂಗೆ ಇದ್ದಿದ್ದು, ಚೆನ್ನಾಗಿದ್ವು ಕೂದಲು, ಉದ್ದ ದಪ್ಪ ಕೊಂಡಿ ಕೆಳಕನ ಇದ್ವು ನನ್ನ ಕೂದಲು. ಅದಕ್ಕೆ ಇವಾಗ ಅದನ್ನ ಎಣ್ಣೆ ಹೆಚ್ಕೊಂಡು ಇಟ್ಕೆನೆ ಚೆನ್ನಾಗಿ ಬಂದ್ಬಿಟ್ಟವೆ. ನಿನ್ನವು ಯಾವಾಗಿಂದ ಈಟೇ ಇಟ್ಟೆ ಇದಾವಲ್ಲ, ಅದಕ್ಕೆ ಒಂದು ಬಾಟ್ಲಿ ಫುಲ್ ಎಣ್ಣೆ ಹೆಚ್ಕೋಬೇಕು ನೀನು. ಒಂದು ಬಾಟ್ಲಿ ಫುಲ್ ಎಣ್ಣೆ ಹೆಚ್ಕೊಂಡ್ರೆ ಚೆನ್ನಾಗಿ ಬರ್ತವೆ. ಹ್ಞೂ ಒಂದೇ ದಿವ್ಸಕ್ಕೆ ಬರಲ್ಲ ಲಸ್ಮಕ್ಕ, ನನ್ಗಂತೂ ಅಂದರೆ ನನ್ನ ಅದೃಷ್ಟ ಚೆನ್ನಾಗೈತೆ, ಒಂದೇ ದಿವಸಕ್ಕೆ ಬಂದವೆ. ಹಾಂ ನಿನಗೆ ಹಂಗೆಲ್ಲ ಬರಲ್ಲ ಬಿಡು. ಹ್ಞೂ ನಮ್ಮ ತಾಯಿ, ನಮಗೂ ನೋಡಿರಿ ಅದಕ್ಕೆ ಬೇಕು ಅಪ್ಪನ ಎಣ್ಣೆ ತಕೊಂಡು ಅಮ್ಮಂಗೆ ಆಗ್ತೈತಿ. ಹೆಂಗ್ ಬಂದ ತಾಯಿ ಹೆಂಗೆ ಕೂದ್ಲು, ರಮ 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 ಹೆಂಗ್ ಚೆನ್ನಾಗಿ ಬಂದವ ಹಂಗೇನಿ. ಏ ನಮಗೂ ಗುರ್ತೇ ಸಿಗ್ಲಿಲ್ಲ, ಯಾರಪ್ಪ ಇದು ನಮ್ಮ ಊರಕ್ಕೆ ಹೊಸದ ಎಂಬ ಬಂದೈತಿ, ಯಾರಪ್ಪ ಎಮ್ಮಮ್ಮಂಗ ಹೋಗತ್ತ ಗುರ್ತೇ ಸಿಗ್ಲಿಲ್ಲ. ಈ ಪಟ್ಟಿ ಹಂಗೆ ಗುರ್ತು ಹಿಡಿಬೇಕಮ್ಮ ನಿನ್ನಂತೂ, ನನಗಂತೂ ಗೊತ್ತೇ ಆಗಲ್ಲ. ಹ್ಞೂ ಹೆಂಗೆ ಗುರ್ತು ಹಿಡಿಬೇಕೋ ಏನು ಸುಡ್ಗಾಡೋ. ಏ ನಾನು ಗುರ್ತು ಸಿಗಲ್ವಿ ನೋಡು. ಹ್ಞೂ ಏನಿಲ್ಲ, ಗುರ್ತು ಸಿಗ್ತೀನಿ ನಿಮ್ಮ ಕಣ್ಣಿಗೆ ಹಂಗೆ ಅನ್ಸುತ್ತೆ ಅಷ್ಟೇ, ಒಂದೆರಡು ದಿನ ರೂಢಿ ಆಗೋವರೆಗೂ, ಆಮೇಲಿಂದ ಏನಿಲ್ಲ. ಹಾಂ ರೂಢಿ ಆಗುತ್ತೆ. ಇವತ್ತು ಹೊಸ್ತ ನೋಡ್ತಾ ಇದ್ರಲ್ಲ, ಈ ದಿನ ಅಂದರೆ ನನಗೆ ಕೂದಲಿರ್ಲಿಲ್ಲ, ಅದಕ್ಕೇನೆ ಇವಾಗ ಕೂದಲು ಬಂದಿರೋದಕ್ಕೆ ನಿಮ್ಗೆ ಯಾರೋ ಅಮ್ಮಂಗಾಗೈತಿ, ಇನ್ಮೇಲಿಂದ ದಿನ ನೋಡ್ತಿರಲ್ಲ ಗೊತ್ತಾಗುತ್ತೆ. ಅಯ್ಯಯ್ಯಪ್ಪ, ನೋಡಿದ್ರಲ್ಲ ವೀಕ್ಷಕರೇ, ಒಂದೇ ದಿವಸಕ್ಕೇನೆ ನಮ್ಮ ಜಯ್ಯಕ್ಕ ಹೆಂಗೆ ಕೂದಲು ಬಂದವೆ ಅಂತ. ಅಯ್ಯ ಶಿವನೇ, ಯೋಟುದ್ದ ಬಂದವೆ. ಅದ್ಯಾತ ಎಣ್ಣೆ ಮಾರೋರು ಬಂದಿದ್ರಲ್ಲ, ಎಣ್ಣೆ ತಕೊಂಡಿದ್ಲು, ಅವ ಎಣ್ಣೆ ತಕೊಂಡಿದ್ಕೆ ಕೂದಲು ಓಟುದ್ದ ಬಂದ್ಬಿಟ್ಟವ ಹಂಗೇನೆ. ಅಯ್ಯೋ ಶಿವನೇ, ನಂಬಕ್ಕೆ ಆಗ್ತಿಲ್ಲ, ಗುರ್ತು ಸಿಗ್ತಾನೂ ಇಲ್ಲ. ಹ್ಞೂ ಹೆಂಗೆ ಬಂದೇವಿ, ಅದಕ್ಕೆ ನಾವು ಒಂದೊಂದು ಬಾಟ್ಲಿ ತಾಮನ ಅಂತ ಇದೀವಿ. ಹ್ಞೂ ಓಕೆ ವೀಕ್ಷಕರೇ, ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನು ನಮ್ಮ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಎಲ್ರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.